ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಕಲಾ ಮಾಸ್ಟರ್ಗೆ ಆತ್ಮೀಯವಾದ ಸ್ವಾಗತ. ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಾನು ಗೌರ್ಮೆಂಟ್ ಅಂಡರ್ ಇರ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ. ಆ ಸಂಸ್ಥೆಯಲ್ಲಿರುವಾಗ ನಮ್ಗೆ ಟ್ರೈನಿಂಗ್ ಸಮಯದಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಸಣ್ಣ ಕಥೆ ಹೇಳಿದೀನಿ, ಬದಲಾವಣೆ ಅನ್ನತಕ್ಕಂಥ ವಿಷಯದ ಬಗ್ಗೆ. ಆ ಬದಲಾವಣೆ ನಮ್ಮಿಂದ ಆಗ್ಬೇಕಂತ ಒಂದು ಸಣ್ಣ ಕಥೆ ಇದೆ, ಕೇಳಿ ಆನಂದಿಸಿ, ಲೈಕ್ ಮಾಡಿ, ಶೇರ್ ಮಾಡಿ.
ವಾತಾವರಣ ಅದಕ್ಕೆ ಫ್ರೀನೆಸ್ ಆಗಿ ಅದು ಎಲ್ಲಿ ಬೇಕಾದ್ರೂ ಎರಡು ಗಿಳಿಗಳು ಚೆನ್ನಾಗಿರ್ತವೆ. ಒಬ್ಬ ಬೇಟೆಗಾರ ಬರ್ತಾನೆ ಒಂದಿನ. ಬೇಟೆಗಾರ ಬಂದ್ಬಿಟ್ಟು ಬಲೆಯನ್ನ ಹಾಕಿರ್ತಾನೆ. ಆ ಬಲೆ ಹಾಕಿದ ಟೈಮಲ್ಲಿ ಎರಡು ಗಿಳಿಯಲ್ಲಿ ಒಂದು ಗಿಳಿ ಆ ಬಲೆಗೆ ಸೇರ್ಕೊಳ್ಳುತ್ತೆ, ಇನ್ನೊಂದು ಗಿಳಿ ಅದು ಕಾಡಲ್ಲೇ ಉಳ್ಕೊಂಡ್ಬಿಡುತ್ತೆ. ಒಬ್ಬ ರಾಜ ಬರ್ತಾನೆ. ಆ ರಾಜ ಬಂದು ಏನ್ ಮಾಡ್ತಾನೆ, ಆ ಗಿಳಿಯನ್ನ ಎತ್ಕೊಂಡು ಹೋಗ್ತಾನೆ. ರಾಜನ ಹತ್ರ ಬೆಳೆದಂತ ಒಂದು ಗಿಳಿ ತುಂಬಾ ಸುಂದರವಾಗಿ ಒಳ್ಳೆ ವಿಷಯಗಳನ್ನ, ಅಂದ್ರೆ ಸಮಾಜಕ್ಕೆ ಯಾವ ರೀತಿ ಹೆಲ್ಪ್ ಮಾಡ್ಬೇಕು ಅನ್ನೋ ವಿಷಯಗಳನ್ನ ಜಾಸ್ತಿ ಅದು ರಾಜನ ಹತ್ರ ಕಲಿಯುತ್ತೆ. ಅದೇ ಬೇಟೆಗಾರ ಹತ್ರ ಬೆಳೆಯೋ ಒಂದು ಗಿಳಿ ಆ ಸಮಾಜದಲ್ಲಿ ನಾನು ಯಾವ ರೀತಿ ಕೆಡುಕನ್ನ ಮಾಡ್ಬೇಕು, ಯಾರಿಗೆ ನಾನು ಮೋಸ ಮಾಡ್ಬೇಕು ಅನ್ನೋದನ್ನ ಮಾತ್ರ ಆ ಒಂದು ಬದಲ ಆ ಒಂದು ಬೇಟೆಗಾರನ ಹತ್ರ ಬೆಳೆಯತಕ್ಕಂಥ ಒಂದು ಗಿಳಿ ಕಲಿಯುತ್ತೆ. ಅವೆರಡೂ ಸಹ ಒಂದಿನ ಭೇಟಿ ಮಾಡ್ತವೆ. ಭೇಟಿ ಮಾಡಿದಾಗ ಆ ಬೇಟೆಗಾರ ಹತ್ರ ಬೆಳೆದಿರ್ತಕ್ಕಂಥ ಒಂದು ಗಿಳಿ ಏನ್ ಮಾಡುತ್ತಪ್ಪ ಅಂದ್ರೆ ತುಂಬಾ ಕೆಟ್ಟ ಭಾಷೆಯಲ್ಲಿ ಮಾತಾಡ್ತದೆ. ಅದೇ ಒಂದು ಇನ್ನೊಂದು ಗಿಳಿ ಆ ಒಂದು ರಾಜನ ಹತ್ರ ಬಂದಿರ್ತಕ್ಕಂಥ ಒಂದು ಗಿಳಿ ಏನ್ ಮಾಡುತ್ತೆ, ತುಂಬಾ ಚೆನ್ನಾಗಿ ಮುದ್ ಮುದ್ದಾಗಿ ಖುಷಿ ಖುಷಿಯಾಗಿ ನೀನ್ ಹೇಗಿದೀಯಾ, ಚೆನ್ನಾಗಿದೀಯಾ ಅಂತ ಹೇಳ್ಬಿಟ್ಟು ಅದು ತಮ್ಮ ಭಾವನೆಯನ್ನ ಹಂಚ್ಕೊಂತ ಇರುತ್ತೆ. ಆಗ ಆ ಒಂದು ಗಿಳಿ ಇದ್ದಿದ್ದೆ ಆ ಅವನ್ನ ಅಂದ್ರೆ ಆ ಸ್ನೇಹಿತನನ್ನು ನೋಡಿ, ನಾನು ಯಾಕೆ ಈ ತರ ಕೆಟ್ಟ ಕೆಟ್ಟಾಗೆಲ್ಲ ಮಾತಾಡ್ತಾ ಇದೀನಿ, ಅವನು ಎಷ್ಟು ಸ್ಮೂತ್ ಆಗಿ ಮಾತಾಡ್ತಾನೆ, ಎಷ್ಟು ಚೆನ್ನಾಗಿ ಮಾತಾಡ, ಅದೇ ತನ್ನ ಮನಸ್ಸಲ್ಲಿ ಆ ಭಾವನೆಯನ್ನ ಹೇಳ್ಕೊಳ್ಳುತ್ತೆ. ನೆಕ್ಸ್ಟ್ ಏನ್ ಮಾಡುತ್ತೆ, ಆ ಗಿಳಿ ಏನ್ ಮಾಡುತ್ತೆ, ಆ ಒಂದು ಬೇಟೆಗಾರನ ಹತ್ರ ಹೋಗುತ್ತೆ. ಆ ಬೇಟೆಗಾರನ ಹತ್ರ ಹೋಗ್ಬಿಟ್ಟು, ನೋಡು ನನ್ನ ಫ್ರೆಂಡ್ ನೀನು ನಾನು ಒಬ್ಬ ಎದುರು ಇದ್ದಾಗ ನನ್ನನ್ನು ಬಲೆ ಹಾಕೊಂಡು ನಾನು ಕರ್ಕೊಂಡ್ ಬಂದಿದ್ದೀಯಾ, ನಾನು ನೋಡಿ ಎಷ್ಟು ಕೆಟ್ಟದಾಗೆಲ್ಲ ಮಾತಾಡೋದ್ ಕಲ್ತೀನಿ, ಬರೀ ನನ್ನ ಹತ್ರ ಕೆಟ್ಟ ಕೆಲಸ ಮಾಡಿಸ್ತೀಯಾ, ನೋಡು ಅವನ್ನ ಒಂದ್ಸಲ ನಾನು ನಿನ್ನ ಕರ್ಕೊಂಡೋಗಿ ತೋರಿಸ್ತೀನಿ ಅಂತ ಹೇಳಿದಾಗ ಆ ಬೇಟೆಗಾರನ ಆ ಗಿಳಿ ಕರ್ಕೊಂಡೋಗಿ ಆ ಇನ್ನೊಂದು ಗಿಳಿಯನ್ನ ಪರಿಚಯ ಮಾಡ್ತಾನೆ, ನೋಡಿಸ್ತದೆ, ಅದೆಲ್ಲ ಏನ್ ಕೆಲಸ ಮಾಡುತ್ತೆ, ಯಾವ ರೀತಿ ಮಾತಾಡುತ್ತೆ ಅಂದಾಗ ಆಗ ಬೇಟೆಗಾರ ಹೇಳ್ತಾನೆ, ನಾನು ಈ ಗಿಳಿಯನ್ನ ಬೆಳೆಸಿದ ರೀತಿಗೋಸ್ಕರ ಅದು ಈ ತರ ಮಾತಾಡುತ್ತೆ, ನಾನ್ ಫಸ್ಟ್ ಬದಲಾಗ್ಬೇಕು, ಆಮೇಲೆ ಆ ಗಿಳಿ ಬದಲಾವಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಆಗ ಅವನು ಹೇಳ್ತಾನೆ, ಈ ಬದಲಾವಣೆ ನನ್ನಿಂದಲೇ ಆಗ್ಬೇಕು ಅಂತ ಹೇಳ್ಬಿಟ್ಟು ಅವಾಗ ಅವನು ದೃಢ ನಿರ್ಧಾರ ಮಾಡ್ತಾನೆ. ಅಲ್ಲಿಗಾದ ಎರಡು ತಿಂಗಳಲ್ಲಿ ಆ ಗಿಳಿ ತುಂಬಾ ಚೆನ್ನಾಗಿ ಮಾತಾಡೋದ್ ಕಲಿಯುತ್ತೆ. ಆ ಬದಲಾವಣೆ ನಮ್ಮೆಲ್ಲರೂ ಇರ್ಬೇಕು, ನಾವು ಸಹ ಎಲ್ಲರೂ ಒಳ್ಳೇದನ್ನ ಬಯಸ್ಬೇಕು, ಒಳ್ಳೆ ವಿಷಯಗಳನ್ನ ತಿಳ್ಕೊಬೇಕಂತ ಈ ಮೂಲಕ ಹೇಳಕ್ ಇಷ್ಟ.
ಸ್ನೇಹಿತರೆ, ಕತೆ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಸ್ನೇಹಿತರೆ, ಹಾಗೆ ಕಮೆಂಟ್ ಮಾಡಿ.